Audio Jungle.
ಅವ್ರು ಮಾತಾಡ್ತಾರೆ, ಅವ್ರಿಗೆ ಹಿಡೀರಿ.
ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಎಮ್ಮೆಮಾಡು ಗ್ರಾಮದಲ್ಲಿ ನಾನೂರು ವರ್ಷಗಳ ಹಿಂದೆ ಚಿರಶಾಂತಿ ಪಡೆಯುತ್ತಿರುವಂತಹ ಹಜರತ್ ಸೂಫಿ ಶಹೀದ್ ರಲಿಯಲ್ಲಾಹು ಹಾಗೂ ಸೈಯದ್ ಹಸನ್ ಸಕಾಫ್ ಅಲ್ ಅಲರಮಿ ರಲಿಯಲ್ಲಾಹು ಅನ್ಹುರವರ ಉರೂಸ್ ಮುಬಾರಕ್ ಪ್ರತಿ ವರ್ಷವೂ ನಡೆಸಿಕೊಂಡು ಬರುತ್ತಿದ್ದು, ಈ ವರ್ಷವೂ ಇದೇ ಬರುವ ಫೆಬ್ರವರಿ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಅತಿ ವಿಜೃಂಭಣೆಯಿಂದ ನಡೆಸಿಕೊಂಡು ಬರುತ್ತಿದ್ದು, ಈ ಉರೂಸಿನ ಅಂಗವಾಗಿ ತಾರೀಕು ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರರಂದು ನಾಲ್ಕು ಗಂಟೆಯಿಂದ ಅಲ್ಲಿಗೆ ಬರುವಂಥ ಎಲ್ಲ ಭಕ್ತಾಭಿಮಾನಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಕೂಡ ನಡೆಸಲು ತೀರ್ಮಾನಿಸಲಾಗಿದೆ. ಅಲ್ಲದೆ ಈ ಉರೂಸಿಗೆ ಏಳು ದಿನಗಳಲ್ಲಿ ಪ್ರತಿದಿನ ರಾತ್ರಿ ಧಾರ್ಮಿಕವಾಗಿ ಹಾಗೂ ಲೌಕಿಕ ವಿಷಯದ ಬಗ್ಗೆ ಧಾರ್ಮಿಕ ಮುಖಂಡರುಗಳು ಧಾರ್ಮಿಕ ಮತಪ್ರವಚನ ನೀಡಲಿದ್ದಾರೆ. ಅಲ್ಲದೆ ಉರೂಸಿನ ಸೌಹಾರ್ದ ಸಮ್ಮೇಳನವು ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರ ನಡೆಯಲಿದ್ದು, ರಾಜ್ಯದ ಹಾಗೂ ಹೊರ ರಾಜ್ಯಗಳಿಂದ ಹಲವಾರು ಗಣ್ಯ ವ್ಯಕ್ತಿಗಳು, ಉಲಮಾಗಳು, ಸೈಯದರುಗಳು, ಬಹುಶಃ ನಮ್ಮ ರಾಜ್ಯದ ನಮ್ಮ ಬಹುಶಃ ಉಲಮಾಗಳಲ್ಲಿ ಸೈಯದ್ ಕುಂಬೋಳ್ ತಂಗಳ್, ಜಿಫ್ರಿ ಮುತ್ತಕೋಯ ತಂಗಳ್, ಅದೇ ರೀತಿ ಬಾಯಾರ್ ತಂಗಳರವರುಗಳು, ಅದೇ ರೀತಿ ಹಕೀಂ ಹಜೇರಿ, ಶಾಫಿ ಸೈದಿ ಬೆಂಗಳೂರು, ಅದೇ ರೀತಿ ನಮ್ಮ ಈ ಈಗಾಗಲೇ ನಮ್ಮ ರಾಜಕೀಯ ನೇತಾರಾಗಿರುವಂಥ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಕೂಡ ಬರುವ ನಿರೀಕ್ಷೆ ಇದ್ದೇವೆ.
ಇಲ್ಲಿ ಯಾರ್ಯಾರು ಬರ್ತಾರೆ ಸರ್ ಉಲಮಾಗಳು?
ಸಭಾಪತಿಗಳಾದಂಥ ಯು ಟಿ ಖಾದರ್ ಸರ್ ಅವರು ಬರುವ ನಿರೀಕ್ಷೆಯಲ್ಲಿದ್ದೇವೆ. ಅದೇ ಜಮೀರ್ ಅಹಮದ್ ಸಾಹೇಬ್ರವರು, ನಮ್ಮ ಶಾಸಕರಾಗಿರುವಂತಹ ಕಾನೂನು ಸಲಹೆ ಸಲಹೆಗಾರಾಗಿರುವಂತಹ ಪೊನ್ನಣ್ಣ ಸರ್ ಅವರ ನೇತೃತ್ವದಲ್ಲಿಯೇ ಕೂಡ ಈ ಉರುಸು ಕೂಡ ಅವರೆಲ್ಲ ಮಾರ್ಗದರ್ಶನದಲ್ಲಿ ಕೂಡ ಈ ಉರುಸು ಅಚ್ಚುಕಟ್ಟಾಗಿ ನಮ್ಮ ಎಮ್ಮೆಮಾಡು ಎಮ್ಮೆಮಾಡಿನಲ್ಲಿ ನಡೆಯಲಿದೆ. ಅದೇ ರೀತಿ ನಮ್ಮ ಮತ್ತೋರ್ವ ಶಾಸಕರಾಗಿರುವಂಥ ಮಡಿಕೇರಿ ಸಭಾ ಕ್ಷೇತ್ರ ಶಾಸಕರಾಗಿರುವಂಥ ಮಂತ್ರೇಗೌಡ ಸರ್ ಕೂಡ ನಮಗೆ ಸಹಕಾರ ನೀಡಲಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಬೆಂಗಳೂರಿನಲ್ಲಿ ಕರೆಯಲು ಕಾರಣ, ಈಗಾಗಲೇ ನಮ್ಮ ಜಿಲ್ಲೆಯು ಕೇರಳದ ಪಕ್ಕದಲ್ಲಿರುವ ಕಾರಣ ಕೇರಳದಲ್ಲಿಯೂ ಕರ್ನಾಟಕದ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೂ ನಾವು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು, ಬೆಂಗಳೂರಿನಲ್ಲಿಯೂ ಈಗಾಗಲೂ ಹಲವಾರು ಭಕ್ತಾದಿಗಳು ಬರುತ್ತಿದ್ದು, ಅವರಿಗೆ ಕೂಡ ಈ ಪ್ರಚಾರವನ್ನು ತಲುಪಿಸುವ ಪರವಾಗಿ ಬೆಂಗಳೂರಿನ ಪತ್ರಿಕಾಗೋಷ್ಠಿಯಲ್ಲಿ ಕರೆಸಲಾಗಿದ್ದು, ಈ ಒಂದು ಪತ್ರಿಕಾ ವೀಕ್ಷಣೆಯನ್ನು ವೀಕ್ಷಿಸುತ್ತಿರುವ ಸರ್ವ ಬಾಂಧವರು ಜಾತಿ ಮತ ಭೇದವಿಲ್ಲದೆ ಇದೇ ಬರುವ ಫೆಬ್ರವರಿ ಇಪ್ಪತ್ತ ಎರಡು ಒಂದರಿಂದ ಇಪ್ಪತ್ತೆಂಟರವರೆಗೆ ನಡೆಯುವ ಉರುಸ್ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾತಿನ ಪರವಾಗಿ ಆಡಳಿತ ಮಂಡಳಿ ಸದಸ್ಯರು, ಊರಿನ ಹಿರಿಯರು ವಿನಯಪೂರ್ವಕ ಕೇಳಿಕೊಳ್ಳುತ್ತಾ ಇದ್ದೇವೆ.
Okay sir.